ಸ್ನೇಹಿತರೆ, ಬೃಂದಾವನ ವೈಟಿಗೆ ಸ್ವಾಗತ ಸುಸ್ವಾಗತ. ಹಿಂದೆ ಕರ್ನಾಟಕದ ಭಾಗವೇ ಆಗಿದ್ದ ಸೋಲಾಪುರದ ಭೀಮಾ ನದಿ ದಂಡೆಯಲ್ಲಿರುವ ಪಂಢರಪುರಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ಕೊಡ್ತಾರೆ. ಕೃಷ್ಣನ ಮಹಿಮೆಯನ್ನ ಹಾಡಿ ಕೊಂಡಾಡ್ತಾರೆ. ದಾಸ ಪರಂಪರೆ ಇದೇ ಕೃಷ್ಣನ ಗುಣಗಾನ ಮಾಡ್ತಾ ಭಕ್ತಿ ಪರಂಪರೆಯನ್ನ ಮಣ್ಣಾಗದಂತೆ ಕಾಪಾಡ್ತಿದ್ದಾರೆ. ಪುರಂದರ ವಿಠಲ ಎಂದ ಕೂಡಲೇ ನಮ್ಗೆ ಮೊದಲು ನೆನಪಾಗೋದು ಪುರಂದರದಾಸರ ಪದಗಳು. ಅವರಿಗೆ ಕೃಷ್ಣನೆಡೆಗೆ, ಪಂಢರಪುರದ ವಿಠಲನೆಡೆಗೆ ಇದ್ದ ಭಕ್ತಿಯ ಪರಾಕಾಷ್ಠೆ ಎಂತಹದು ಅಂತ ನಮ್ಗೆ ಸ್ಪಷ್ಟವಾಗಿ ಕಾಣುತ್ತೆ. ಪಂಢರಪುರದಲ್ಲಿ ನಿಂತಿರುವ ವಿಠಲ ನಿಗಮಕ್ಕೆ ಸಿಲುಕದ ಅಗಣಿತ ಮಹಿಮ ಎಂದೇ ಪುರಂದರದಾಸರು ಹಾಡ್ತಾರೆ. ಮಹಿಮನ ಮಹಿಮೆಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಪಂಢರಪುರದಲ್ಲಿ ವಿಠಲರಾಯ ಇಟ್ಟಿಗೆ ಮೇಲೆ ನಿಂತಿದ್ದು ಯಾಕೆ? ಪಂಢರಪುರ ಅನ್ನೋ ಶ್ರೀ ಕ್ಷೇತ್ರ ಹುಟ್ಟಿದಾದ್ರೂ ಹೇಗೆ? ಈ ಪಂಢರಾಪುರ ಕ್ಷೇತ್ರ ಸೃಷ್ಟಿಯಾಗಿದೆ ಒಬ್ಬ ಕೃಷ್ಣ ಭಕ್ತನಿಂದ. ಭಕ್ತನಿಂದಾಗಿ ಭಕ್ತರಿಗೋಸ್ಕರವೇ ಸೃಷ್ಟಿಯಾದ ಶ್ರೀ ಕ್ಷೇತ್ರ ಇದು. ವಿಠಲ ಅನ್ನೋ ಹೆಸರಿನಲ್ಲಿಯೇ ಈ ದೇಗುಲದ ಈ ದೇವರ ಹೆಸರು ನಿಂತಿದೆ. ವಿಟ್ಟ ಅಂದ್ರೆ ಇಟ್ಟಿಗೆ ಎಂದು ಅರ್ಥ. ಇಟ್ಟಿಗೆ ಮೇಲೆ ನಿಂತಿರುವ ಪ್ರಭುವನ್ನ ಇಲ್ಲಿ ವಿಠಲ ಎಂದು ಕರೆಯಲಾಗುತ್ತೆ. ಇನ್ನು ಪಾಂಡುರಂಗ ಎಂದು ಕರೆಯಲು ಕೂಡ ಒಂದು ಕಾರಣ ಇದೆ. ದ್ವಾರಕೆಯಿಂದ ಇಲ್ಲಿಗೆ ಬಂದ ಕೃಷ್ಣನ ಮುಖದ ಮೇಲೆ ಬಿಳಿಯ ಮರಳು ಇದ್ದ ಕಾರಣ ಪಾಂಡುರಂಗ ಎಂದು ಕರೆಯಲಾಗುತ್ತೆ. ಮರಾಠಿಯಲ್ಲಿ ಪಂಡ್ರ ಅಂದ್ರೆ ಬಿಳಿ ಬಣ್ಣ ಎಂದರ್ಥ. ಹೀಗೆ ಹೆಸರು ಬರಲು ಇಟ್ಟಿಗೆ ಮೇಲೆ ಒಂಟಿಗಾಲಲ್ಲಿ ನಿಲ್ಲಲು ಹಾಗೂ ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತಿರುವ ವಿಠಲನ ಹಿಂದೊಂದು ಬಹು ರೋಚಕ ಕತೆ ಇದೆ. ಆ ಕತೆ ಆರಂಭವಾಗುವುದು ಪುಂಡರೀಕ ಎಂಬ ಭಕ್ತನಿಂದ. ಹಾಗಾದ್ರೆ ಪಂಢರಾಪುರದಲ್ಲಿ ವಿಠಲ ನೆಲೆಯಾಗೋಕೆ ಕಾರಣಕರ್ತನಾದ ಈ ಪುಂಡರೀಕನ ಕಥೆಯಾದ್ರೂ ಏನು ಅನ್ನೋದನ್ನ ನೋಡೋಣ. ಲೋಹದಂಡ ಎಂಬ ಹೆಸರಿನ ಊರಲ್ಲಿ ಒಬ್ಬ ವಿದ್ವಾನ್ ಬ್ರಾಹ್ಮಣ ಕುಟುಂಬ ಇತ್ತಂತೆ. ಜಾನುದೇವ ಎಂಬ ಕುಟುಂಬದ ಹಿರಿಯನಿದ್ದ. ಧಾರ್ಮಿಕ ವಿಚಾರವನ್ನ ಹೊತ್ತು ಈತ ಸದಾಚಾರಿಯಾಗಿದ್ದ. ಇವನ ಪುತ್ರ ಪುಂಡರೀಕ ಇದಕ್ಕೆ ತದ್ವಿರುದ್ಧವಾಗಿದ್ದ. ತಂದೆ ತಾಯಿಗಳ ಬಗ್ಗೆ ಭಯಭಕ್ತಿ ಇಲ್ಲದೆ ಸದಾ ಅವರೊಂದಿಗೆ ವಾಗ್ವಾದ ನಡೆಸ್ತಾ ಇದ್ದ. ಇವನಿಗೆ ಮದ್ವೆ ಮಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ ಅಂತ ನಂಬ್ಕೊಂಡು ಜಾನುದೇವ ದಂಪತಿ ಅವನಿಗೆ ಮದ್ವೆಯನ್ನ ಮಾಡ್ತಾರೆ. ಆದ್ರೆ ಅದು ಇನ್ನು ವಿಪರೀತಕ್ಕೆ ಹೋಗುತ್ತೆ. ಪುಂಡರೀಕ ಅವನ ಪತ್ನಿಯ ಕೈಗೊಂಬೆಯಾಗಿ ಹೋಗ್ತಾನೆ. ಹೆತ್ತವರೇ ಅವನಿಗೆ ಭಾರವೆನಿಸತೊಡಗ್ತಾರೆ. ತನ್ನ ಸ್ವಂತ ಸುಖದ ಹೊರತಾಗಿ ಬೇರೆ ಏನು ಯೋಚನೆ ಮಾಡದ ಸ್ಥಿತಿಗೆ ಪುಂಡರೀಕ ಬಂದು ನಿಲ್ತಾನೆ. ತಂದೆ ತಾಯಿ ದೇಹಾಂತ್ಯವಾದ್ರೆ ನನ್ನಂತ ಸುಖಿ ಇನ್ನೊಬ್ಬನಿಲ್ಲ ಎಂದು ಅವನು ಭಾವಿಸ್ತಾನೆ. ಈ ದುಃಖಕ್ಕೆ ಕೊನೆ ಯಾವಾಗ ಎಂದು ಪುಂಡರೀಕನ ಮಾತಾಪಿತರು ಚಿಂತಿಸ್ತಿರುವಾಗ ಊರಲ್ಲಿ ಕೆಲವು ಜನ ಕಾಶಿ ಯಾತ್ರೆಗೆ ತೆರಳುತ್ತಿರುವುದು ಕಾಣಿಸುತ್ತೆ. ಆ ಗುಂಪಲ್ಲಿ ಅನೇಕ ಮಂದಿ ವಯೋವೃದ್ಧರು ಇದ್ರು. ಅವರ ಸೇವೆಯನ್ನ ಮಾಡ್ತಿರೋ ಮಕ್ಕಳನ್ನ ನೋಡಿದಾಗ ಪುಂಡರೀಕನ ತಂದೆ ತಾಯಿಗೆ ಒಂದು ರೀತಿಯ ಸಂಕಟವಾಗೋಕೆ ಶುರುವಾಗುತ್ತೆ. ಪುಂಡರೀಕನು ಕೂಡ ಈ ಯಾತ್ರಿಕರನ್ನ ನೋಡಿ ಕಾಶಿ ಯಾತ್ರೆಯಿಂದ ಪುಣ್ಯ ಸಿಗ್ಲಿದೆ ಎಂದು ಅರಿತು ಈ ಕೂಡ್ಲೆ ಅಲ್ಲಿಯ ಯಾತ್ರಿಕರನ್ನ ವಿಚಾರಿಸ್ತಾನೆ. ಕಾಶಿ ಯಾತ್ರೆಯ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾನೆ. ಕಾಶಿ ಯಾತ್ರೆಗೆ ಹೋದ್ರೆ ತಮ್ಮ ಪಾಪಗಳೆಲ್ಲ ತೊಳೆದು ಹೋಗಿ ಪುಣ್ಯ ಲಭಿಸುತ್ತೆ ಅಂತ ಗೊತ್ತಾಗುತ್ತೋ ಆ ಕೂಡ್ಲೆ ತಾನೂ ಕೂಡ ಕಾಶಿಗೆ ಹೊರಡೋಕೆ ಅಣಿಯಾಗ್ತಾನೆ. ನಿನ್ನೊಂದಿಗೆ ನಾವೂ ಬರ್ತೀವಿ ಎಂದ ವೃದ್ಧ ತಂದೆ ತಾಯಿಗಳು ಹಾಗೆ ಅವನ ಪತ್ನಿ ಕೂಡ ಕೇಳ್ಕೊಳ್ತಾರೆ. ನಾಲ್ವರು ಕಾಶಿ ಯಾತ್ರೆಯತ್ತ ಮುಖ ಮಾಡ್ತಾರೆ. ಕಾಲ್ನಡಿಗೆಯಲ್ಲಿಯೇ ಯಾತ್ರೆಯನ್ನ ಕೈಗೊಳ್ಳಬೇಕಿದ್ದ ಕಾರಣ ಆತನ ತಂದೆ ತಾಯಿ ಹಾಗೂ ಪತ್ನಿ ಮೂವರು ನಡೆಯಲು ಅಸಾಧ್ಯ ಎನ್ನುವ ಸ್ಥಿತಿಗೆ ತಲುಪಿದ್ರು. ಕೂಡ್ಲೆ ಪುಂಡಲೀಕ ತನ್ನ ಪತ್ನಿಯನ್ನ ಬೆನ್ನ ಮೇಲೆ ಹೊತ್ಕೊಂಡು ತಂದೆ ತಾಯಿಗಳಿಗೆ ಕುತ್ತಿಗೆಗೆ ಹಗ್ಗ ಹಾಕಿ ಎಳೆದುಕೊಂಡು ಹೊರಡ್ತಾನೆ. ಹೀಗೆ ಹೋಗ್ತಾ ಇದ್ದಾಗ ಮಾರ್ಗ ಮಧ್ಯೆ ಕುಕ್ಕುಟ ಮುನಿಯ ಆಶ್ರಮವೊಂದು ದೊರಕುತ್ತೆ. ಅಲ್ಲಿಯೇ ಅಂದು ಉಳಿದುಕೊಳ್ಳೋಕೆ ಸಜ್ಜಾದ ಪುಂಡರೀಕ ಮುನಿಗಳನ್ನ ಕಾಶಿ ಯಾತ್ರೆಗೆ ಸಾಗಬೇಕಾದ ಮಾರ್ಗ ಯಾವುದು ಎಂದು ಕೇಳ್ತಾನೆ. ಪುಂಡರೀಕನ ಪ್ರಶ್ನೆಗೆ ಉತ್ತರಿಸಿದ ಮುನಿಗಳು, ನೋಡಪ್ಪ, ನಾನು ಇಲ್ಲಿವರೆಗೆ ಕಾಶಿ ಕಡೆ ಹೋಗ್ಲಿಲ್ಲ, ಹೀಗಾಗಿ ನನ್ಗೆ ದಾರಿ ಗೊತ್ತಿಲ್ಲ ಎಂದು ಹೇಳ್ತಾರೆ. ಗುರುಗಳ ವಾಸ್ತವ ನುಡಿಯನ್ನ ಅರಗಿಸಿಕೊಳ್ಳೋಕೆ ಪುಂಡರೀಕನಿಗೆ ಸಾಧ್ಯವಾಗೋದಿಲ್ಲ. ಅಲ್ಲ ಸ್ವಾಮೀಜಿ, ಎಲ್ಲಾ ಸನ್ಯಾಸಿಗಳು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದ್ರೂ ಕಾಶಿಗೆ ಹೋಗಿ ಬರ್ತಾರೆ. ನೀವು ಇನ್ನೂ ಕಾಶಿಗೆ ಹೋಗಿಲ್ಲ ಅಂದ್ರೆ ಅದು ಘೋರ ಪಾಪ ಅಲ್ವೇ? ಇಷ್ಟು ಹೊತ್ತಿಗೆ ನೀವು ಕಾಶಿಗೆ ಹೋಗಿ ಬರಬೇಕಿತ್ತು, ಯಾಕೆ ಹೋಗಿಲ್ಲ ಎಂದು ಕೇಳ್ತಾನೆ. ಪುಂಡರೀಕನ ಮಾತಿಗೆ ಕೇವಲ ನಸುನಕ್ಕು ಉತ್ತರಿಸಿದ ಮುನಿಗಳು ಸುಮ್ಮನೆ ಹೊರಟು ಹೋಗ್ತಾರೆ. ಆ ರಾತ್ರಿ ಅಲ್ಲಿಯೇ ಕಳೆದ ಪುಂಡರೀಕನಿಗೆ ಬೆಳಗಾಗ್ತಿದ್ದಂತೆ ಒಂದು ಅಚ್ಚರಿ ಕಾಣುತ್ತೆ. ಅವನ ಆಧ್ಯಾತ್ಮಿಕ ದಿಕ್ಕನ್ನೇ ಬದಲಾಯಿಸುವ ಒಂದು ದೃಶ್ಯವನ್ನ ಪುಂಡರೀಕ ಆಶ್ರಮದಲ್ಲಿ ಕಾಣ್ತಾನೆ. ರಾತ್ರಿ ಅಲ್ಲಿಯೇ ತಂಗಿದ್ದ ಪುಂಡರೀಕನಿಗೆ ಬೆಳಗ್ಗೆ ಹೆಣ್ಣು ಮಕ್ಕಳ ಮಾತುಗಳು ಕೇಳಿ ಎಚ್ಚರವಾಗುತ್ತೆ. ಯಾರು ಇವರು ಎಂದು ಎದ್ದು ಬಂದು ನೋಡಿದಾಗ ಆಶ್ರಮದ ಆಚೆ ಮೂರು ಮಹಿಳೆಯರು ಕಸಗುಡಿಸಿ ನೀರು ಹಾಕಿ ರಂಗೋಲಿ ಬಿಡಿಸ್ತಿರ್ತಾರೆ. ಇದನ್ನ ಕಂಡ ಪುಂಡರೀಕನಿಗೆ ಅವರು ಯಾರು ಅಂತ ತಿಳ್ಕೊಳ್ಳೋ ಕುತೂಹಲ ಮೂಡುತ್ತೆ. ಹೀಗಾಗಿ ಅವರ ಬಳಿ ಹೋಗಿ, ಯಾರು ನೀವು, ಆಶ್ರಮದಲ್ಲಿ ಏನ್ ಮಾಡ್ತಿದ್ದೀರಿ ಅಂತ ಕೇಳ್ತಾನೆ. ಪುಂಡರೀಕನ ಪ್ರಶ್ನೆಗೆ ಉತ್ತರಿಸಿದ ಆ ಮೂವರು ಮಾತೆಯರು, ನಾವು ಈ ಭೂಮಿಯ ದೇವನದಿಗಳಾದ ಗಂಗೆ, ಯಮುನೆ, ಸರಸ್ವತಿ ನಿತ್ಯ ಋಷಿಗಳ ಆಶ್ರಮವನ್ನ ಸ್ವಚ್ಛಗೊಳಿಸೋಕೆ ನಾವಿಲ್ಲಿ ಬರ್ತೀವಿ ಅಂತ ಹೇಳ್ತಾರೆ. ಈ ಒಂದು ಮಾತಿಗೆ ಪುಂಡರೀಕ ದಿಗುಲು ಬಿದ್ದು ಬಿಡ್ತಾನೆ. ಕುಕ್ಕುಟ ಮುನಿಗಳ ತಪೋಶಕ್ತಿ ಎಂತಹದ್ದು, ಅವರ ಮಹಾತ್ಮೆ ಏನು ಅಂತ ಗೊತ್ತಿಲ್ಲದೆ ಪುಂಡರೀಕ ಅವರಿಗೆ ಆ ರೀತಿ ಮಾತಾಡಬಾರ್ದಿತ್ತು ಅಂತ ಒಳಗೊಳಗೆ ಪಶ್ಚಾತ್ತಾಪ ಪಡ್ತಾನೆ. ಅದು ಅಲ್ಲದೆ ತಾನು ಮಾಡಿದ ಪಾಪದ ಅರಿವು ಅವನಿಗೆ ಆಗತ್ತೆ. ತಂದೆ ತಾಯಿಗಳನ್ನ ಹಗ್ಗದಿಂದ ಎಳೆದುಕೊಂಡು ಬಂದ ನೆನಪಾಗಿ ಪಶ್ಚಾತ್ತಾಪ ಪಡ್ತಾನೆ. ಕೇವಲ ಆಡಂಬರದ ಭಕ್ತಿಯಿಂದ, ತೀರ್ಥಕ್ಷೇತ್ರಗಳ ಭೇಟಿಯಿಂದ ದೇವರು ಒಲಿಯೋದಿಲ್ಲ. ಸೇವೆ, ಸನ್ಮಾರ್ಗ, ನಾಮಸ್ಮರಣೆಯಿಂದಲೇ ದೇವರನ್ನ ಸದಾ ಒಲಿಸ್ಕೊಳ್ಬಹುದು ಎಂಬ ಸತ್ಯ ದರ್ಶನ ಪುಂಡರೀಕನಿಗೆ ಆಗುತ್ತೆ. ಆ ಕೂಡಲೇ ಕಾಶಿಗೆ ಹೋಗುವಂತಹ ನಿರ್ಧಾರವನ್ನ ಅರ್ಧಕ್ಕೆ ನಿಲ್ಲಿಸಿ ಮನೆಯ ಕಡೆ ಹಿಂತಿರುಗುವ ಯೋಚನೆಯನ್ನ ಮಾಡ್ತಾನೆ ಪುಂಡರೀಕ. ತಂದೆ ತಾಯಿಯನ್ನ ಎತ್ತಿನ ಬಂಡಿಯ ಮೇಲೆ ಕೂರಿಸಿ ತಾನು ಹಾಗೆ ಪತ್ನಿ ನಡೆಯುತ್ತಾ ಮನೆಗೆ ಬರ್ತಾರೆ. ಅಂದಿನಿಂದ ಪುಂಡರೀಕ ಕಾಯ ವಾಚ ಮನಸ ತಂದೆ ತಾಯಿಗಳ ಸೇವೆಯಲ್ಲಿ ಮುಳುಗಿ ಹೋಗ್ತಾನೆ. ಸದಾ ಕೃಷ್ಣ ಧ್ಯಾನ ಪುಂಡರೀಕನ ಜೀವನದ ಒಂದು ಭಾಗವಾಗಿ ಹೋಗುತ್ತೆ. ಹೀಗೆ ಶ್ರೀಕೃಷ್ಣನ ಧ್ಯಾನದೊಂದಿಗೆ ತಂದೆ ತಾಯಿ ಸೇವೆ ಮಾಡುತ್ತಿದ್ದ ವೇಳೆ ಭಕ್ತನನ್ನ ಒಮ್ಮೆ ಪರೀಕ್ಷೆಗೆ ಒಡ್ಡಿ ನೋಡೋಣ ಅಂತ ಕೃಷ್ಣ ಗೋಪಾಲಕನ ವೇಷದಲ್ಲಿ ಆತನ ಮನೆಗೆ ಬರ್ತಾನೆ. ಪುಂಡರೀಕನ ಮನೆಗೆ ಬಂದಂತಹ ಶ್ರೀಕೃಷ್ಣ ಹೇ ಪುಂಡರೀಕ ಅಂತ ಕರೀತಾನೆ. ಆದ್ರೆ ಪುಂಡರೀಕ ಓಗೊಡೋದಿಲ್ಲ. ಮತ್ತೆ ಮತ್ತೆ ಕೂಗಿ ಕರೆದಾಗ ಓಗೊಟ್ಟ ಪುಂಡರೀಕ ಯಾರ್ ನೀನು, ಏನ್ ಬೇಕು ಅಂತ ಕೇಳ್ತಾನೆ. ಸದ್ಯ ನಾನು ನನ್ನ ತಂದೆ ತಾಯಿ ಸೇವೆಯಲ್ಲಿ ತೊಡಗಿಕೊಂಡಿದ್ದೀನಿ, ಈಗ ನಿನ್ನನ್ನ ಭೇಟಿಯಾಗಕ್ಕೆ ಸಾಧ್ಯ ಆಗೋದಿಲ್ಲ, ಮುಂದೆ ಹೋಗು, ಇಲ್ಲ ಸ್ವಲ್ಪ ನನ್ಗೋಸ್ಕರ ಕಾಯು ಅಂತ ಹೇಳ್ತಾನೆ. ಆಗ ಶ್ರೀಕೃಷ್ಣ ಸರಿ ನಾನು ಕಾಯ್ತೀನಿ, ನೀನು ಕರೆಯುವರೆಗೂ ನಾನು ಇಲ್ಲಿಯೇ ಇರ್ತೇನೆ ಅಂತ ಹೇಳ್ತಾನೆ. ನೀನು ಕರೆಯೋದು ಎಷ್ಟು ಹೊತ್ತು ಆಗುತ್ತೋ ಏನೋ, ಅಲ್ಲಿವರೆಗೆ ನಾನು ಈ ಬಿಸಿಲಿನಲ್ಲಿ ಹೇಗ್ ನಿಂತಿರ್ಲಿ ಅಂತ ಮರುಪ್ರಶ್ನೆಯನ್ನ ಇಡ್ತಾನೆ ಭಗವಂತ. ಭಗವಂತನ ಮಾತಿಗೆ ಪಕ್ಕದಲ್ಲಿಯೇ ಇದ್ದ ಒಂದು ಇಟ್ಟಿಗೆಯನ್ನ ತೆಗೆದುಕೊಂಡು ಕೃಷ್ಣನ ಕಡೆಗೆ ಎಸೆದು, ಪುಂಡರೀಕ ನಾನು ಬರುವವರೆಗೂ ಈ ಇಟ್ಟಿಗೆಯ ಮೇಲೆ ನಿಲ್ಲು ಅಂತ ಹೇಳ್ತಾನೆ. ಅವನ ಮಾತಿನಂತೆ ಪರಮ ಪುರುಷ ಇಟ್ಟಿಗೆಯ ಮೇಲೆ ಅವನು ಬರುವವರೆಗೆ ನಿಂತಿರ್ತಾನೆ. ಪುಂಡರೀಕನ ತಂದೆ ತಾಯಿಗಳು ನಿದ್ದೆಗೆ ಜಾರ್ತಾರೆ. ಪುಂಡರೀಕನ ಸೇವಾ ಕಾರ್ಯ ಮುಗಿಸಿ ಆಚೆ ಬಂದು ನಿಂತವನು ಯಾರು ಅಂತ ನೋಡಿದ್ರೆ ಸಾಕ್ಷಾತ್ ಕೃಷ್ಣನೇ ಬಂದು ನಿಂತಿದ್ದಾನೆ. ಮಹಿಮನನ್ನ ಕಂಡ ಪುಂಡರೀಕ ಪರಿಪರಿಯಾಗಿ ಪಶ್ಚಾತ್ತಾಪದಿಂದ ಕೈ ಮುಗಿದು ಕೃಷ್ಣನಲ್ಲಿ ಕ್ಷಮೆಯನ್ನ ಯಾಚಿಸ್ತಾನೆ. ಮಾತಾಪಿತ್ರರ ಸೇವೆಯಲ್ಲಿ ಮೈಮರೆತಿದ್ದೆ, ದಯವಿಟ್ಟು ಕ್ಷಮಿಸು ಎಂದು ಬೇಡಿಕೊಳ್ತಾನೆ. ಆಗ ಪುಂಡರೀಕನನ್ನ ಸಮಾಧಾನ ಪಡಿಸ್ತಾನೆ ವಾಸುದೇವ. ನಿನ್ನ ಪರಮ ಸಮರ್ಪಣೆ ಭಾವದಿಂದ ನಾನು ತುಂಬಾ ಸಂತೋಷಗೊಂಡಿದ್ದೀನಿ, ಏನು ವರಬೇಕು ಕೇಳು ಅಂತಾನೆ ಶ್ರೀಕೃಷ್ಣ. ಭಗವಂತನ ಮಾತಿಗೆ ಸಂತಸದ ಕಣ್ಣೀರು ಸುರಿಸಿದ ಪುಂಡರೀಕ, ಮಹಾಮಹಿಮ, ನನಗಾಗಿ ನೀನು ಏನು ಕೊಡ್ಬೇಡ, ನಾನು ಏನು ಬೇಡುವುದಿಲ್ಲ ಕೂಡ, ನನಗೆ ಕೇವಲ ನೀನೇ ಬೇಕು, ನೀನ್ ಹೇಗೆ ನಿಂತಿದೆಯೋ ಅದೇ ರೂಪದಲ್ಲಿ ಸದಾ ಇಲ್ಲಿಯೇ ನೆಲೆಸಬೇಕು, ಇದೇ ನನ್ನ ಆಸೆ ಅಂತ ಕೇಳಿಕೊಳ್ತಾನೆ. ಆಗ ಅವನ ಕೋರಿಕೆಗೆ ಭಗವಂತ ಹೇಳಿದ್ದು ಒಂದೇ ಒಂದು ಮಾತು, ಅದು ತಥಾಸ್ತು. ಅಂದಿನಿಂದ ಇಂದಿನವರೆಗೂ ಪರಮ ಪುರುಷೋತ್ತಮ ಟೊಂಕದ ಮೇಲೆ ಕೈಯಿಟ್ಟು ಇಟ್ಟಿಗೆಯ ಮೇಲೆ ನಿಂತಿದ್ದಾನೆ. ಕೃಷ್ಣನಿಗೆ ಭಕ್ತರೆಂದ್ರೆ ಅಷ್ಟು ಪ್ರೀತಿ. ಆತ ಕೇವಲ ಭಕ್ತಿಯೊಂದಕ್ಕೇನೆ ಅಷ್ಟವಕ್ರೆಯನ್ನು ಪರಮ ಸುಂದರಿಯಾಗಿಸಿದ್ದ. ಕುರುಕ್ಷೇತ್ರ ಯುದ್ಧದಲ್ಲಿ ನಾನು ಶಸ್ತ್ರ ಎತ್ತುವುದಿಲ್ಲ ಎಂದಿದ್ದ. ನಿನ್ನ ಕೈಯಿಂದ ಶಸ್ತ್ರ ಎತ್ತುವಂತೆ ಮಾಡಿಯೇ ಮಾಡುತ್ತೇನೆ ವಾಸುದೇವ ಎಂದಿದ್ದ ಗಂಗಾಪುತ್ರ ಭೀಷ್ಮ. ಭಕ್ತನ ಕೋರಿಕೆಯನ್ನು, ಆಸೆಯನ್ನು ಶ್ರೀಕೃಷ್ಣ ಹುಸಿಗೊಳಿಸಲಿಲ್ಲ. 18 ದಿನಗಳ ಮಹಾ ಕುರುಕ್ಷೇತ್ರ ಯುದ್ಧದಲ್ಲಿ 10 ದಿನ ಅಲ್ಲಾಡದೆ ನಿಂತಿದ್ದ ಭೀಷ್ಮನನ್ನು ನಾನೇ ಸಂಹರಿಸುತ್ತೇನೆ ಎಂದು ರಥದ ಚಕ್ರವನ್ನ ಎತ್ತಿಕೊಂಡು ಹೊರಟಿದ್ದ ಸುಗುಣಾಂತರಂಗ. ಕೇವಲ ಮುಷ್ಟಿ ಅವಲಕ್ಕಿ ನೀಡಿದ ಸುಧಾಮನಿಗೆ ಸಮೃದ್ಧಿಯನ್ನು ನೀಡಿ ಹರಿಸಿದ್ದ. ಶ್ರೀಕೃಷ್ಣನ ಬಗ್ಗೆ ಹೇಳ್ತಾ ಹೋದ್ರೆ ಅದಕ್ಕೆ ಕೊನೆ ಅನ್ನೋದೇ ಇಲ್ಲ. ಇದು ಪುಂಡರೀಕನಿಂದಾಗಿ ಪಂಢರಪುರದಲ್ಲಿ ನೆಲೆಯಾದ ಶ್ರೀ ವಿಠಲನ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.